ಇವಿಎಂ ಬೇಡ ಅನ್ನೋ ಚರ್ಚೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಈ ಬಾರಿ ದೇಶದ ಸಾಮಾಜಿಕ ಕಾರ್ಯಕರ್ತರು, ವಿಪಕ್ಷ ನಾಯಕರಿಂದ ಈ ಆಗ್ರಹ ಬಂದಿಲ್ಲ. ಈಗ ಈ ಚರ್ಚೆಗೆ ಕಾರಣ ಆಗಿರೋದು ಉದ್ಯಮ ಲೋಕದ ದೈತ್ಯ Tesla CEO Elon Musk. Elon Musk ಇಂಥದ್ದೊಂದು ಒತ್ತಾಯ ಮಾಡ್ತಾ ಇದ್ದಂತೆ ಅದು ಭಾರತದಲ್ಲೂ ಪ್ರತಿಧ್ವನಿಸಿದೆ. ಹ್ಯಾಕಿಂಗ್ ನಡೆಯುವ ಸಾಧ್ಯತೆ ಇದೆ ಎಂದಿರುವ ಎಲಾನ್ ಮಸ್ಕ್ ಆ ಕಾರಣಕ್ಕಾಗಿಯೇ ಅವುಗಳನ್ನ ಚುನಾವಣಾ ವ್ಯವಸ್ಥೆಯಿಂದ ಹೊರಹಾಕೋದು ಅಗತ್ಯವಿದೆ ಎಂದಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲವೇ ಮನುಷ್ಯರಿಂದಲೇ ಅದು ಹ್ಯಾಕ್ ಆಗಬಹುದಾದ ಸಣ್ಣ ಸಾಧ್ಯತೆ ಇದ್ರೂ ಅದರಿಂದ ತಲೆದೋರುವ ಅಪಾಯ ದೊಡ್ಡದಾಗಿರುತ್ತೆ ಅಂತಾನು ಮಸ್ಕ್ ಆತಂಕ ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ಚುನಾವಣೆಯಲ್ಲಿ ನಡೆಯುವ ಅಕ್ರಮಗಳ ಕುರಿತು ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ಸ್ವತಂತ್ರ ಅಭ್ಯರ್ಥಿ ರಾಬರ್ಟ್ ಎಫ್ ಕೆನಡಿ ಆರೋಪ ಮಾಡಿದ್ದ ಪೋಸ್ಟ್ ಅನ್ನ ಮಸ್ಕ್ ಶೇರ್ ಮಾಡಿಕೊಂಡಿದ್ದಾರೆ. ಜೂನ್ 2ರಂದು ನ್ಯೂ ಪ್ರೋಗ್ರೆಸಿವ್ ಪಾರ್ಟಿ ಹಾಗೂ ಪಾಪ್ಯುಲರ್ ಡೆಮಾಕ್ರೆಟಿಕ್ ಪಾರ್ಟಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋಕೆ ಪ್ಯೂರ್ಟೋ ರಿಕೋ ಪ್ರಾಥಮಿಕ ಚುನಾವಣೆಗಳನ್ನ ನಡೆಸಿತ್ತು. ಆದರೆ ಎರಡೂ ಪಕ್ಷಗಳು ನೂರಾರು ಮತಪತ್ರಗಳನ್ನ ಅಸಮರ್ಪಕ ಫಲಿತಾಂಶ ತೋರಿಸ್ತಿರೋದನ್ನ ವರದಿ ಮಾಡಿದ್ವು. ಇದಾದ ನಂತರ ಚುನಾವಣಾ ಆಯೋಗ ನೂರಾರು ಮತಪತ್ರ ಎಣಿಕೆ ಯಂತ್ರಗಳನ್ನ ಬಳಸಿಕೊಂಡು ಸಂಪೂರ್ಣ ಮತಗಳನ್ನ ಆಡಿಟಿಂಗ್ ಪೇಪರ್ ರೆಸಿಪ್ಟ್ಗಳೊಂದಿಗೆ ಹೋಲಿಕೆ ಮಾಡಿತ್ತು. ಯಾವ ಕಂಪನಿಗಳ ಮತಯಂತ್ರಗಳಲ್ಲಿ ಅಕ್ರಮಗಳು ಕಂಡು ಬಂದಿದೆಯೋ ಅಂತಹ ಕಂಪನಿಗಳ ಗುತ್ತಿಗೆ ಅವಧಿಯನ್ನ ಪರಾಮರ್ಶಿಸಲಾಗತ್ತೆ ಅಂತಾನೂ ಚುನಾವಣಾ ಆಯೋಗ ಹೇಳಿದೆ. ಇವಿಎಂ ತೆಗೆದುಹಾಕುವ ಅಗತ್ಯ ಇದೆ ಅಂತ ಮಸ್ಕ್ ಹೇಳಿರುವ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅದನ್ನ ಬೆಂಬಲಿಸಿ ಮಾತಾಡಿದ್ದಾರೆ. ಭಾರತದಲ್ಲಿನ ಇವಿಎಂಗಳು ಯಾರೂ ಪರಿಶೀಲಿಸೋಕೆ ಆಗದ ಒಂದು ರೀತಿಯ ಕಪ್ಪು ಪೆಟ್ಟಿಗೆಗಳಾಗಿವೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ನಮ್ಮ ಚುನಾವಣಾ ಪ್ರಕ್ರಿಯೆಯಲ್ಲಿನ ಪಾರದರ್ಶಕತೆಯ ಬಗ್ಗೆ ಗಂಭೀರ ಕಳವಳಗಳು ವ್ಯಕ್ತವಾಗ್ತಿದೆ ಅಂತ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸರ್ಕಾರದ ಸಂಸ್ಥೆಗಳು ಉತ್ತರದಾಯಿತ್ವ ತೋರದೇ ಇದ್ದಾಗ ಪ್ರಜಾಪ್ರಭುತ್ವಕ್ಕೆ ಕಳಂಕ ಉಂಟಾಗತ್ತೆ ಮತ್ತು ಅದು ವಂಚನೆಗೆ ಗುರಿಯಾಗತ್ತೆ ಅಂತ ರಾಹುಲ್ ಹೇಳಿದ್ದಾರೆ. ಎಲಾನ್ ಮಸ್ಕ್ ಒತ್ತಾಯಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ರಾಹುಲ್ ಇವಿಎಂಗಳನ್ನ ತೆಗೆದುಹಾಕಲೇಬೇಕಿದೆ ಅನ್ನೋದನ್ನ ಬೆಂಬಲಿಸಿದ್ದಾರೆ. ವಿಪಕ್ಷಗಳು ಇವಿಎಂ ವಿರುದ್ಧ ತಮ್ಮ ಕಳವಳಗಳನ್ನ ಸತತವಾಗಿ ವ್ಯಕ್ತಪಡಿಸಿದ್ವು ಮತ್ತು ವಿವಿಪ್ಯಾಟ್ ಸ್ಲಿಪ್ಗಳನ್ನ ಸ್ಯಾಂಪಲ್ ಮಾತ್ರ ಎಣಿಸೋ ಬದಲು 100ಕ್ಕೆ 100ರಷ್ಟು ಎಣಿಸಬೇಕು ಅಂತ ಒತ್ತಾಯಿಸಿದ್ವು. ಆದ್ರೆ ಕಡೆಗೂ ಅದಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಮಸ್ಕ್ ಆಗ್ರಹಕ್ಕೆ ಬಿಜೆಪಿ ನಾಯಕ, ಕೇಂದ್ರದ ಮಾಜಿ ಸಚಿವ ರಾಜೀವ್ ಚಂದ್ರಶೇಖರ್ ತಕರಾರೆತ್ತಿದ್ದಾರೆ. ಮಸ್ಕ್ ವಾದದಲ್ಲಿ ಸತ್ಯಾಂಶ ಇಲ್ಲ ಎಂದಿರುವ ಅವರು ವ್ಯಾಪಕ ಸಾಮಾನ್ಯೀಕರಣ ಮಾಡಬೇಡಿ ಅಂತಾನೂ ಹೇಳಿದ್ದಾರೆ. ಈ ರೀತಿಯ ಮಾತುಗಳಿಂದ ಯಾರೊಬ್ಬರೂ ಸುರಕ್ಷಿತ ಡಿಜಿಟಲ್ ಸಾಫ್ಟ್ವೇರ್ ನಿರ್ಮಿಸೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದಂತಾಗತ್ತೆ. ಆದ್ರೆ ಅದು ತಪ್ಪು ಅಂತ ರಾಜೀವ್ ಚಂದ್ರಶೇಖರ್ ಅಭಿಪ್ರಾಯಪಟ್ಟಿದ್ದಾರೆ. ಇವಿಎಂಗೆ ಯಾವುದೇ ಸಂಪರ್ಕವಿಲ್ಲ, ಬ್ಲೂಟೂತ್, ವೈಫೈ, ಇಂಟರ್ನೆಟ್ ಯಾವುದೇ ಸಂಪರ್ಕ ಇಲ್ಲ. ನಿರ್ಮಾಣ ಹಂತದ ಪ್ರೋಗ್ರಾಮಿಂಗ್ ನಿಯಂತ್ರಣಗಳನ್ನ ಬದಲಿಸೋಕೆ ಸಾಧ್ಯನೇ ಇಲ್ಲ ಎಂದಿದ್ದಾರೆ. ಭಾರತದ ಇವಿಎಂಗಳು ಅತ್ಯಂತ ಸುರಕ್ಷಿತವಾಗಿದೆ. ಒಂದು ವೇಳೆ ಎಲಾನ್ ಮಸ್ಕ್ಗೆ ಮಾಹಿತಿ ಬೇಕಿದ್ರೆ ನಾವು ಅವರಿಗೆ ಖುಷಿಯಿಂದ ಪಾಠ ಮಾಡ್ತೀವಿ ಅಂತಾನೂ ತಿರುಗೇಟು ಕೊಟ್ಟಿದ್ದಾರೆ. ಅದೇನೇ ಇದ್ರೂ ಇವಿಎಂ ಅನ್ನೋದು ತಕರಾರುಗಳನ್ನ ಹುಟ್ಟಾಕುವ ಕೇಂದ್ರ ಸ್ಥಾನದಲ್ಲಿದೆ ಅನ್ನೋದನ್ನ ಅಲ್ಲಗಳೆಯೋ ಹಾಗಿಲ್ಲ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲೂ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಚಲಾವಣೆಯಾದ ಮತಗಳ ಸಂಖ್ಯೆ ಹಾಗೂ ಇವಿಎಂನಲ್ಲಿ ಎಣಿಕೆಗೆ ಸಿಕ್ಕಿರುವ ಮತಗಳ ಸಂಖ್ಯೆಯಲ್ಲಿ ಅಂತರ ಕಂಡು ಬಂದಿದೆ. ಆದರೆ ಯಾವುದೇ ಆಕ್ಷೇಪ ಕೇಳಿ ಬಂದ್ರೂ ಚುನಾವಣಾ ಆಯೋಗ ಮಾತ್ರ ಇವಿಎಂ ಸಂಪೂರ್ಣ ಸುರಕ್ಷಿತ ಅಂತಾನೆ ಹೇಳ್ತಿದೆ. ಟೆಕ್ ಲೋಕದ ಶಕ್ತಿವಂತರಿಂದಲೇ ಈಗ ಇವಿಎಂ ತೆಗೆದು ಹಾಕಬೇಕು ಅನ್ನೋ ಒತ್ತಾಯ ಕೇಳಿ ಬಂದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ತೆಗೆದುಕೊಳ್ಳಬಹುದಾದ ತಿರುವುಗಳು ಏನಿರಬಹುದು ಅನ್ನೋದನ್ನ ಕುತೂಹಲದಿಂದ ಗಮನಿಸಬಹುದಾಗಿದೆ.